ಈ ಬಾರಿಯ SSLC ಪರೀಕ್ಷೆಯ ಕಾಠಿಣ್ಯ ಮಟ್ಟವು 50-30-20ರ ಅನುಪಾತದ ಮಾದರಿಯಲ್ಲಿ ಇರಲಿವೆ. ಕಳೆದ ಒಂದಷ್ಟು ವರ್ಷಗಳಿಂದ ಕಾರಣಾಂತರಗಳಿಂದ ಸಾಧ್ಯವಾಗದಿದ್ದ 50-30-20ರ ಪ್ರಶ್ನೆ ಪತ್ರಿಕೆ ಮಾದರಿಯನ್ನು ಈ ವರ್ಷ ಸಂಪೂರ್ಣವಾಗಿ ಅನುಷ್ಠಾನಗೊಳಿಸಲು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿಯು ತೀರ್ಮಾನಿಸಿದೆ. 50% ಪ್ರಶ್ನೆಗಳು ಸುಲಭ, 30% ಪ್ರಶ್ನೆಗಳು ಸಾಧಾರಣ, ಹಾಗೆಯೇ 20% ಕಠಿಣ ಅಥವಾ ಅನ್ವಯಿಕ ಪ್ರಶ್ನೆಗಳಾಗಿರುತ್ತವೆ. 2020-21ರ ಕೋವಿಡ್ ಅವಧಿ ನಂತರದ 2021-22ರ ಸಾಲಿನಲ್ಲಿ ಕಠಿಣ ಮತ್ತು ಅನ್ವಯಿಕ ಅಂದರೆ ಅಪ್ಲೈಡ್ ಉತ್ತರಗಳನ್ನು ಬಯಸುವ ಪ್ರಶ್ನೆಗಳನ್ನು ಕಡಿತಗೊಳಿಸಲಾಗಿತ್ತು. 60-30-10ರ ಮಾದರಿಯಲ್ಲಿ ಆ ವರ್ಷಗಳ ಪ್ರಶ್ನೆ ಪತ್ರಿಕೆಗಳು ಇದ್ದವು. 2022-23ರ ಸಾಲಿನಲ್ಲಿ 50-30-20ರ ಅನುಪಾತದ ಮಾದರಿಯನ್ನು ಪ್ರಸ್ತಾಪಿಸಿದ್ದರೂ ಸಹ ಅದು ಅದೇ ರೂಪದಲ್ಲಿ ಅನುಷ್ಠಾನಗೊಂಡಿರಲಿಲ್ಲ. ಭಾಷೆ ಮತ್ತು ಮುಖ್ಯ ವಿಷಯ ಪರೀಕ್ಷೆಗಳಲ್ಲಿ ಈ ಬಾರಿ 50-30-20ರ ಮಾದರಿಯನ್ನೇ ಅನುಸರಿಸಲು ಮಂಡಳಿಯು ನಿರ್ಧರಿಸಿದೆ. ಒಟ್ಟಿನಲ್ಲಿ ಕೋವಿಡ್ ಮತ್ತು ನಂತರದ ಸಂದರ್ಭದಲ್ಲಿದ್ದಂತಹ ಪ್ರಶ್ನೆ ಪತ್ರಿಕೆಗಳಿಗಿಂತ ಕಾಠಿಣ್ಯದ ವಿಷಯದಲ್ಲಿ ತುಸು ಭಿನ್ನವಾಗಿ ಈ ಸಾಲಿನ ಪ್ರಶ್ನೆ ಪತ್ರಿಕೆಗಳು ಇರಲಿವೆ. ಹಾಗೆಂದು ಭಯಪಡುವ, ಹಿಂಜರಿಯುವ ಅವಶ್ಯಕತೆ ಇಲ್ಲ. ಇನ್ನೂ ಸಾಕಷ್ಟು ಸಮಯವಿದೆ. ಧೈರ್ಯದಿಂದ ಪರೀಕ್ಷೆಗೆ ಸಿದ್ಧರಾಗಿ ಮತ್ತೆ ಸಿಗೋಣ. ಧನ್ಯವಾದಗಳು.